ಗ್ರಾಮ ಪಂಚಾಯಿತಿ ನೌಕರರಿಗೆ ಕನಿಷ್ಠ ವೇತನ ನಿಗದಿಪಡಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಜ.24 ರಂದು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಧರಣಿ ಸತ್ಯಾಗ್ರಹ ನಡೆಸಲಾಗುವುದು ಎಂದು ಸಿಐಟಿಯು ಸಂಯೋಜಿತ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಕೊಡಗು ಜಿಲ್ಲಾ ಸಮಿತಿ ಅಧ್ಯಕ್ಷ ಪಿಆರ್ ಭರತ್ ತಿಳಿಸಿದರು. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೇಡಿಕೆಗಳ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿ ಸೇರಿದಂತೆ ಶಾಸಕರಿಗೆ ಸಲ್ಲಿಸಲಾಗುವುದೆಂದು ತಿಳಿಸಿದರು. ಗ್ರಾಮ ಪಂಚಾಯಿತಿಗಳಲ್ಲಿ ಕಾರ್ಯನಿರ್ವಹಿಸುವ ನೌಕರರಿಗೆ 31,000 ರುಗಳನ್ನು ಕನಿಷ್ಠ ವೇತನವಾಗಿ ನಿಗದಿಪಡಿಸಬೇಕೆನ್ನುವುದು ತಮ್ಮ ಪ್ರಮುಖ ಬೇಡಿಕೆಯಾಗಿದೆ. ಇದರೊಂದಿಗೆ ನಿವೃತ್ತ ಪಂಚಾಯಿತಿ ನೌಕರರ ಬದುಕಿಗೆ ಆರ್ಥಿಕ ಸ್ಥಿರತೆ ನೀಡಲು 6,000 ರು ಪಿಂಚಣಿ ನೀಡಬೇಕು. ಅನಾರೋಗ್ಯಕ್ಕೆ ಒಳಗಾದ ನೌಕರರಿಗೆ ಆಸ್ಪತ್ರೆ ವೆಚ್ಚವನ್ನು ಭರಿಸಲು ಅಗತ್ಯ ಕ್ರಮ ಕೈಗೊಳ್ಳಬೇಕು. ಪಂಚಾಯಿತಿ ನೌಕರರನ್ನು ಗುತ್ತಿಗೆ ಮತ್ತು ಹೊರಗುತ್ತಿಗೆ ಆಧಾರದಲ್ಲಿ ನೇಮಕ ಮಾಡುವ ಪದ್ಧತಿಯನ್ನು ರದ್ದುಗೊಳಿಸಬೇಕೆಂದು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಮಿತಿ ಖಜಾಂಚಿ ಎಕೆ ವಸಂತ, ಜಿಲ್ಲಾ ಸಮಿತಿ ಸದಸ್ಯರಾದ ಪಿ ರಂಗಸ್ವಾಮಿ ಹಾಗೂ ಎಚ್ಎಂ ದಿನೇಶ್ ಉಪಸ್ಥಿತರಿದ್ದರು.
ರಾಜ್ಯ ಮಟ್ಟದಿಂದ ಒಂದು ಕಾರ್ಯಕ್ರಮವನ್ನು ಈಗಾಗಲೇ ಹಮ್ಮಿಕೊಳ್ಳಿಕ್ಕಿರತಕ್ಕಂಥ ತೀರ್ಮಾನ ಮಾಡಿದೆ. ಒಂದು, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರಿಗೆ ಇವತ್ತು ಸರ್ಕಾರ ಕೊಡ್ತಾ ಇರತಕ್ಕಂಥ ವೇತನ ಬಹಳ ಕಡಿಮೆ ಇದ್ದರೂ ಕೂಡ ಕಾರ್ಮಿಕರು ನಿರಂತರವಾಗಿ ಅದರ ತನ್ನ ಬೇಡಿಕೆಗಳನ್ನು ಇಟ್ಟು ಹೋರಾಟ ಮಾಡ್ತಾನೆ ಬಂದಿದ್ದರೂ ಕೂಡ ಸರ್ಕಾರ ಇವತ್ತು ಯಾವುದೇ ರೀತಿಯಲ್ಲಿರ್ತಕ್ಕಂತಹ ಆ ವೇತನ ಕೊಡುವಂತಹ ಕೆಲಸಗಳಿಗೆ ಆಗ್ತಾ ಇಲ್ಲ ಅನ್ನತಕ್ಕಂಥದ್ದನ್ನು ವಿರೋಧಿಸ್ಕೊಂಡು ಗ್ರಾಮ ಪಂಚಾಯತ್ ನೌಕರರಿಗೆ ಕನಿಷ್ಠ ವೇತನ 31,000 ರೂಪಾಯಿ ಬೇಕು ಅನ್ನತಕ್ಕಂತಹ ಬೇಡಿಕೆಯನ್ನು ಮುಂದಿಟ್ಟು, ಅದರ ಜೊತೆಯಲ್ಲಿ ಸುಮಾರು 16 ಬೇಡಿಕೆ, ಆ ಬೇಡಿಕೆಗಳನ್ನು ಮುಂದಿಟ್ಟು ಈ 12ನೇ ತಾರೀಕು ಅಂದರೆ ಮೊನ್ನೆ ದಿನ ಸ್ವಾಮಿ ವಿವೇಕಾನಂದ ದಿನಾಚರಣೆಯ ದಿನದಿಂದ ಏನು ಅದರ ಸಹಿ ಸಂಗ್ರಹ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಈಗ ಸುಂಟಿಕೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಕಾರ್ಮಿಕರು ಸಹಿ ಸಂಗ್ರಹ ಮಾಡುವುದರ ಮುಖಾಂತರ ಅಲ್ಲಿ ಅದು ಉದ್ಘಾಟನೆಗೊಂಡು ಇಡೀ ಜಿಲ್ಲೆಯಲ್ಲಿ ಕಾರ್ಮಿಕರು ಸೈನ್ ಹಾಕೋದ್ರ ಜೊತೆಯಲ್ಲಿ ಸಾರ್ವಜನಿಕರ ಸಹಿ ಹಾಕುವುದರ ಮುಖಾಂತರ, ಸಾರ್ವಜನಿಕರ ಸಹಕಾರವನ್ನು ಪಡ್ಕೊಳ್ಳತಕ್ಕಂಥ ಮುಖಾಂತರ 24ನೇ ತಾರೀಕು ಮಾನ್ಯ ಜಿಲ್ಲಾಧಿಕಾರಿ ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡತಕ್ಕಂಥದ್ದು. ಜೊತೆಯಲ್ಲೇ ಅಲ್ಲಿಯ ಪಾರ್ಲಿಮೆಂಟ್ ಮೆಂಬರ್ ಏನಿದ್ದಾರೆ ಪ್ರತಾಪ್ ಸಿಂಹನವರ ಕಚೇರಿಗೂ ಕೂಡ ಈ ಮನವಿಯನ್ನು ಕೊಡಲಿಕ್ಕಿರತಕ್ಕಂಥ ತೀರ್ಮಾನವನ್ನು ಮಾಡಿದೆ. ಅಂದರೆ ಕೇಂದ್ರ ಸರ್ಕಾರ ಇವತ್ತು ರಾಜ್ಯಕ್ಕೆ ಕೊಡಬೇಕಾಗಿರತಕ್ಕಂತಹ ಏನು ಶಿಕ್ಷಣ ಇರ್ಬೋದು ಅಥವಾ ಪಂಚಾಯತ್ ರಾಜ್ ಇರ್ಬೋದು, ಆರೋಗ್ಯ ಇರ್ಬೋದು, ಈ ವಿಭಾಗಗಳಿಗೆ ಕೊಡಬೇಕಾಗಿರತಕ್ಕಂಥ ಹಣವನ್ನು ಬಹುತೇಕ ಕಡಿತಗೊಳಿಸಿರತಕ್ಕಂಥ ಪರಿಣಾಮ ಇವತ್ತು ಬಹಳ ದುರ್ಬಲಗೊಳ್ತಾ ಇರತಕ್ಕಂಥದ್ದನ್ನು ಕಾಣ್ತಾ ಇದ್ದೀವಿ. ಅದರ ಜೊತೆಯಲ್ಲೇ ಇವತ್ತು ಗ್ರಾಮ ಪಂಚಾಯತ್ ಇಡೀ ಎಲ್ಲವನ್ನೂ ಕೂಡ ಖಾಸಗೀಕರಣ ಮಾಡೋದರ ಜೊತೆಯಲ್ಲೇ ಗ್ರಾಮ ಪಂಚಾಯತ್ಗಳು ಕೂಡ ಇವತ್ತು ಖಾಸಗೀಕರಣ ಆಗಲಿಕ್ಕೆ ಅಲ್ಲಿ ಇವತ್ತು ಕಾಯಂ ಆಗಿರ್ತಕ್ಕಂಥ ನೌಕರರ ಬದಲಿಗೆ ಬೇರೆ ಗುತ್ತಿಗೆ ಆಧಾರದ ಮೇಲೆ, ಅದೇ ರೀತಿಯಲ್ಲಿ ಕಾಂಟ್ರಾಕ್ಟ್ ಬೇಸ್ ಮೇಲೆ ನಡೆಸ್ತಾ ಇರತಕ್ಕಂತಹ ರೀತಿಯ ಕೆಲಸದ ರೀತಿಯ ಒಳಗಡೆ ಇವತ್ತು ಕೇಂದ್ರ ಸರ್ಕಾರ ಹೊಸ ಹೊಸ ಯೋಜನೆಗಳನ್ನು ತರುವುದರ ಮುಖಾಂತರ ಜಲ ಜೀವನ್ ಮಿಷನರಿ ಅನ್ನತಕ್ಕಂಥ ಹೆಸರಿನಲ್ಲಿ ಇವತ್ತು ನೀರಿನ ಕೆಲಸವನ್ನು ಮಾಡುವಾಗ ಆ ಕಾರ್ಮಿಕರನ್ನು, ಅಂದರೆ ಗ್ರಾಮ ಪಂಚಾಯತಿಯಲ್ಲಿ ದುಡಿತಾ ಇರತಕ್ಕಂಥ ಏನು ವಾಟರ್ ಮ್ಯಾನ್ಗಳಿದ್ದಾರೆ, ಅವರನ್ನು ಇವತ್ತು ಜಲಜೀವನ್ ಮಿಷನರಿಗೆ ವಹಿಸಿಕೊಡತಕ್ಕಂಥ ಮುಖಾಂತರ ಇವತ್ತು ಕಾರ್ಮಿಕರ ಕೆಲಸಗಳ ಕಡಿತಗೊಳಿಸತಕ್ಕಂಥದ್ದು. ಇನ್ನೊಂದು ಕಡೆ ಇವತ್ತು ಮಹಿಳಾ ಸಂಘಟನೆಗಳ ಮುಖಾಂತರ ಯಾವ ಪೌರ ಕಾರ್ಮಿಕರು ರಾಜ್ಯದ ಒಳಗಡೆ ಸಾವಿರಾರು ಗಟ್ಟಲೆ ಜನ ದುಡಿತಾ ಇದ್ದಾರೆ, ಆ ಕೆಲಸವನ್ನು, ಪೌರ ಕಾರ್ಮಿಕರ ಕೆಲಸವನ್ನು ಇವತ್ತು ಮಹಿಳಾ ಸಂಘಟನೆಗಳಿಗೆ ವಹಿಸುವುದರ ಮುಖಾಂತರ ಕಸಕ್ಕೆ ಕಮಿಷನ್ ಬೇಸ್ನಲ್ಲಿ ಇವತ್ತು ಅವರನ್ನು ನೇಮಕ ಮಾಡಿ ಪೌರ ಕಾರ್ಮಿಕರ ಸಂಖ್ಯೆಯನ್ನು ಕಡಿತಗೊಳಿಸ್ತಾ ಇರತಕ್ಕಂಥದ್ದು. ಪಂಚಾಯತಿನ ಬಿಲ್ ಕಲೆಕ್ಟರ್ಗಳನ್ನು ಇವತ್ತು ಮಹಿಳಾ ಸಂಘಟನೆ ಮುಖಾಂತರ ಕಮಿಷನ್ ಬೇಸ್ಗಳಲ್ಲಿ ಇವತ್ತು ಬಿಲ್ ಕಲೆಕ್ಟರ್ ಕೆಲಸಗಳನ್ನು ಕಡಿತಗೊಳಿಸ್ತಾ.